ದಿನ ಬೆಳಗಾದರೆ ನಾವು ಯೌವನದ ಬಾಲೆಯರೊಂದಿಗೆ ಯಾಕೆ ಬೆಳೆಯುತ್ತಿರುವ ಈ ಚತುರ್ಮುಖ ಬ್ರಹ್ಮನನ್ನು ತಿರಸ್ಕರಿಸಿ ತುತ್ತು ಅನ್ನಕ್ಕೂ ಗತಿಯಿಲ್ಲದೆ ಪರದಾಡುವ ಬೀದಿ ಬಿಕಾರಿ ತಿರುಕಲೆಯಿಂದ ಬಿದ್ದಿದ್ದಾಳೆ ಆ ರಂಗು ರಂಗಿನ ಬಾಲೆಯಾದ ಸುಮ. ಇನ್ನು ಮುಂದೆ ನೋಡಿಕೋ ಈ ಬ್ರಹ್ಮನ ಕುತಂತ್ರದ ಕೈ ಚಳಕ. ನಿಮ್ಮಿಬ್ಬರ ಪ್ರೀತಿಗೆ ಕಾದಿದೆ ಈ ಬ್ರಹ್ಮನ, ಈ ಮಾಂತ್ರಿಕರ ಭೂಪತಿಯ ಮಹೇಂದ್ರನದ ಮಹೇಂದ್ರ ಜಾಲ. ಲೇ ನವೀನ, ಈ ಚತುರ್ಮುಖ ಬ್ರಹ್ಮನ ರಸವತ್ತಾದ ದಾರಿಗೆ ಅಡ್ಡಿಯಾದ ನಿನ್ನ ಬಾಳು ಕರ್ಮ ತುಂಬಿದ ದರಿದ್ರ ತುಂಬಿದ ಪ್ರೇಮದ ಗಾಳು. ಪ್ರೇಮದ ಅಲೆಯಲ್ಲಿ ಸುಖದ ಸಿಲಿಯಲ್ಲಿ ತೇಲಾಡುವ ನವ ಪ್ರೇಮಿಗಳೇ, ಇನ್ನು ನಿಮಗೆ ಸರಿಯಾಗಿ ತಿಳಿದಿಲ್ಲ ಈ ಬ್ರಹ್ಮನ ಕುತಂತ್ರದ ಕಾರಸ್ಥಾನದ ಮಹಿಮೆ. ಹಲೋ ನಾಟ್ಯ ನಡಿಗೆಯ ಮಯೂರಿ, ನಾರಿಯ ಕುಲವನ್ನು ನಾಶಿಸುವಂತೆ ನಗೆ ಬೀರುತ್ತಾ ಈ ಹೂವನದಲ್ಲಿ ಎಲ್ಲಿಗೆ ಹೊರಟಿರುವೆ?
ನೋಡು, ನಾನು ಎಲ್ಲಿಗೆ ಬೇಕಾದ್ರೂ ಹೋಗ್ತೀನಿ. ಅದನ್ನ ಕೇಳೋದಕ್ಕೆ ನೀನ್ಯಾರೋ?
ನನಗೆ ಬೇಕು ನಿನ್ನ ದೇಹದ ಅಂಗಸುಖ.
ನೀನೊಂದು ಸೌಂದರ್ಯದ ಸಾಗರ. ಆ ಸಾಗರಕ್ಕೆ ಸಾವಿರ ಪಟ್ಟು ಹಠಪಟ್ಟು ನಿನ್ನನ್ನು ನನ್ನವಳನ್ನಾಗಿ ಮಾಡಿಕೊಳ್ಳುವ ಛಲ ಈ ಗೆತೆಗಾರಿಕೆಯ ಗುಂಡಿಗೆಲ್ಲ ದಟ್ಟವಾಗಿ ಅಡಗಿ ಕುಳಿತಿದೆ. ಶಾಕುಂತಲೆ ರತಿದೇವಿಯಂತೆ ನರ್ತನಿಸುವ ನನ್ನ ನರ್ತನ ಶಾಲೆಗೋಸ್ಕರ ಆಗಿರುವ ನಾನು ನನ್ನ ಹಣ, ಆಸ್ತಿ, ಅಂತಸ್ತನ್ನೆಲ್ಲ ಬೇಕಾದರೂ ನಿನ್ನ ಸೌಂದರ್ಯಕ್ಕೆ ಒಪ್ಪಿಸುವೆ. ಒಂದೇ ಒಂದು ರಾತ್ರಿ ಆದರೂ ನೀನು ನನಗೆ ಬೇಕೇ ಬೇಕು.
ಅಯ್ಯೋ ಮಂಕಿ, ನಾನು ಯಾರು ಗೊತ್ತೇನೋ? ಹೆಡೆ ಬಿಚ್ಚಿದ ಮಾನವ ಸ್ವರೂಪದ ವಿಷ ಸರ್ಪಿಣಿ ನಾನು. ಅಂದಾಗ ನನ್ನನ್ನ ಮುಟ್ಟಿ ನೀನು ಮೃತ್ಯುಗೀಡಾಗಬೇಡ, ಸುಮ್ಮನೆ ದಾರಿ ಬಿಡ.
ದಾರಿ ದಾರಿ. ಈ ಸಮಯ ರಾಜಮಯ ಸಮಯ. ಉಳಿಸಿಕೊಂಡಿರುವ ಪರಿಸರವನ್ನೇ ಒಲಿಸಿಕೊಂಡ ಈ ಬ್ರಹ್ಮಾಂಡವನ್ನು ಮೆಟ್ಟಿ ನಿಂತಾಗ ನಿನ್ನಂತ ಜಡ್ಡತನ ಹೆಣ್ಣಿನ ಮಾತು ಕೇಳಿ ಸುಮ್ಮನಿರುವ ನೋಡು, ಈ ದಟ್ಟವಾದ ಕಾಡಿನಲ್ಲಿ ನೀನು ಎಷ್ಟೇ ಅತ್ತು ಕೂಗಿ ಕರೆದರು ನಿನ್ನ ಕೂಗಿಗೆ ಮಾನ್ಯತೆ ಕೊಟ್ಟು ಕಾಪಾಡಲು ಯಾರು ಬರುವುದಿಲ್ಲ, ಯಾರು ಬರುವುದಿಲ್ಲ, ಯಾರು ಬರುವುದಿಲ್ಲ. ಸುಮ್ಮನೆ ನನ್ನ ಮಾತಿನಂತೆ ಸಮಯ ವ್ಯರ್ಥ ಮಾಡದೆ ನನ್ನ ತೋಳ ತೆಕ್ಕೆಯಲ್ಲಿ ಒಂದಾಗು ಬಾರೇ ಬಾ.
ನೋಡು, ಅದು ಈ ಜನ್ಮದಲ್ಲಿಯೇ ಸಾಧ್ಯವಿಲ್ಲ.
ಸುಮಾ, ಒಬ್ಬ ಯುವಕನಾಗಿ ಒಂದೇ ಒಂದು ಮಾತನ್ನು ಹೇಳ್ತೇನೆ, ಗಮನವಿಟ್ಟು ಕೇಳಿಸಿಕೋ. ಹೆಣ್ಣಿನ ಮನಸ್ಸಿಗೆ ಈ ಉಲ್ಲಾಸ ಸಿಗದ ಈರ ಬದುಕು ಅದೊಂದು ಬದುಕೆ. ಆ ತಿರುಕ ನವೀನನನ್ನು ಪ್ರೀತಿಸಿ ನೀನು ಯಾವ ಸುಖ ಕಂಡಿರುವೆ? ಪಂಜರದ ಅಕ್ಕಿ ಆಗೋದಕ್ಕಿಂತ ಈ ಕಾಡಿನ ಅಕ್ಕಿಯನ್ನು ಕೂಡಿಕೊಂಡು ಕಂಡ ಕಂಡಲ್ಲಿಗೆ ಮನಬಿಚ್ಚಿ ಹಾರಾಡಬಹುದಲ್ಲವೇ? ನನ್ನ ಮಾತಿಗೆ ಒಪ್ಪಿದರೆ ನಿನ್ನನ್ನು ನನ್ನ ಕಾಮ ತುಂಬಿರುವ ಅರಮನೆಯಲ್ಲಿ ಸಾಯುವವರೆಗೂ ರಾಜ್ಕುಮಾರಿಯಂತೆ ನೋಡಿಕೊಳ್ಳುವೆ. ಆಲೋಚನೆ ಮಾಡು ಸುಮ. ಚಿನ್ನದ ಒಡವೆ ಹೊದಿಸಿ ನಿನ್ನನ್ನು ನನ್ನ ಸಾಯವರೆಗೂ ರಾಜ್ಕುಮಾರಿಯಂತೆ ನೋಡಿಕೊಳ್ಳುವೆ. ವಜ್ರ ವೈಡೂರ್ಯ ತುಂಬಿರುವ ನನ್ನ ಗದ್ದಿಗೆ ಪಲ್ಲಂಗ ಯಾರು ಬಾ ಸುಮಾ, ಬಾ.
ಹೌದಲ್ಲ, ಈ ಶ್ರೀಮಂತ ಹೇಳುವುದರಲ್ಲಿ ತಪ್ಪೇನಿದೆ? ನಾನು ನವೀನನನ್ನ ಪ್ರೀತಿ ಮಾಡಿ ಮದುವೆಯಾದರೆ ಜೀವನ ಪರ್ಯಂತ ಬರೀ ಕಣ್ಣೀರಿನ ಗೋಳಿನಲ್ಲೇ ಕೈ ತೊಳೆಯಬೇಕಾಗುತ್ತದೆ. ಅಷ್ಟೇ ಅಲ್ಲ, ಅವನು ಹಣದಿಂದ ಬಡವ. ನನ್ನ ಯಾವ ಆಸೆ ಆಕಾಂಕ್ಷೆಗಳನ್ನು ಪೂರೈಸುವ ಶಕ್ತಿ ಅವನಲ್ಲಿಲ್ಲ. ಆದರೆ ಒಂದು ವೇಳೆ ನಾನೇನಾದರೂ ಈ ಶ್ರೀಮಂತನನ್ನ ಮದುವೆಯಾದರೆ ನಿಜ ನನ್ನ ಬಾಳು ಬಂಗಾರವಾಗುತ್ತದೆ. ಒಂದು ಹೆಣ್ಣಾಗಿರುವ ನಾನು ಶ್ರೀಮಂತಿಕೆಗೆ ಆಸೆ ಪಡುವುದರಲ್ಲಿ ತಪ್ಪೇನಿದೆ?
ಏ ಹುಡುಗಿ, ಏಕೆ ದಟ್ಟವಾಗಿ ಒಬ್ಬಳು ಯೋಚಿಸುತ್ತಾ ನಿಂತಿರುವೆಯಲ್ಲಿ?
ಓಕೆ ಬ್ರಹ್ಮ, ನೋಡಿ, ನಿಮ್ಮ ಈ ಚತುರ್ಮತಿ ಮಾತುಗಳಿಗೆ ನನ್ನ ಹೃದಯ ಅರಳಿ ಕರಗಿ ಸೋತು ಹೋಗಿದೆ. ಆದ್ರೆ
ಸುಮ, ಸುಮ, ನಿನ್ನ ಮಾತಿಗೆ ನಿನ್ನೇ ಮರೆತೆ ಎಂದು ಹೇಳಿ ಹಾ ಆದರೆ ಎಂಬ ಸಂತೋಷದ ಸಾಗರಕ್ಕೆ ಧುಮುಕದೆ ನಿಂತರೆ ಹೇಗೆ? ಹಾ ಆದರೆ ಎಂಬ ಅರ್ಥೋಕ್ತಿಯಾದ.
ಏನೂ ಇಲ್ಲ, ನಾನೀಗಾಗಲೇ ಆ ನವೀನನ್ನ ಪ್ರೀತಿ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ.
ಅದಕ್ಕೆ ನೀನೇಕೆ ನೊಂದುಕೊಳ್ಳುವೆ ಸುಮ? ಅದೊಂದು ಕೆಟ್ಟ ಕನಸೆಂದು ಭಾವಿಸಿ ನನ್ನಲ್ಲಿ ಮನಬಿಚ್ಚಿ ಒಂದಾಗು ಬಾಪ್ರಿಯೇ. ನಿನಗೊಂದು ವಿಷಯ ತಿಳಿಸಬೇಕು ಸುಮ. ಈಗ ಆ ಸಮುದ್ರ ನನ್ನ ಬಂಟನಂತೆ ನಟಿಸುತ್ತಿದ್ದಾನೆ. ಆದರೂ ಅವನ ಮೇಲೆ ಸಂಶಯವಿದೆ. ನೀನು ಅದಕ್ಕೆ ಅವನ ಹತ್ರ ಹೋಗಿ ಪ್ರೀತಿಸುವ ನಟನೆ ಮಾಡಿ ಅವನ ಮೇಲೆ ಒಂದು ಬಲೆ ಬೀಸಬೇಕು. ಅದು ಮೋಸದ ಬಲೆವೇ ಆಗಿರಬೇಕು. ಆಗ ತಿಳಿಯುವುದು ನಿನ್ನ ಕಲೆ. ಅಂದು ಸಿಗುವುದು ನನಗೆ ಈ ಊರಿನಲ್ಲಿ ನೆಮ್ಮದಿ. ಹೇಗಿದೆ ಈ ಬ್ರಹ್ಮನ ಕುತಂತ್ರದ ಲೀಲೆ? ಲೀಲೆ?
ಓಹೋ, ಜಗತ್ ಪ್ರಖ್ಯಾತನಾದ ಬ್ರಹ್ಮ, ನೋಡಿ, ಹಿಂದೆ ನಾನು ಈ ಕಾರ್ಯವನ್ನ ನಿಮಗೆ ಮಾಡಿಕೊಡುವೆ. ಅವನ ಬಳಿ ಹೋಗಿ ಅವನ ಪ್ರತಿಯೊಂದು ವಿಷಯವನ್ನ ನಾನು ನಿಮಗೆ ತಿಳಿಸುತ್ತೇನೆ.
ವೆರಿ ಗುಡ್ ಪ್ರಿಯೆ, ಇದರಂತೆ ಮಾಡು ಸಾಕು. ಈಗ ಆನಂದದಲ್ಲಿ ಹಾರಾಡುವ ರೆಕ್ಕೆ ಸಂಪಳದ ಸದ್ದಡಗಿ ಮನ ಬಿಚ್ಚಿ ಒಂದಾಗು ಬಾ ಪ್ರಿಯೆ.
ಸಂಗಾತಿಯೇ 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 ಸಂಗಾತಿಯೇ. ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮದವ ತೋರೆ, ನೀನೇ ಮಿನುಗುತ್ತಾರೆ ನಿನ್ನ ಮದವ ತೋರೆ, ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ. ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ, ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ, ಮನವ ಚಂದ ಚೋರ ನಮ್ಮ ಪ್ರೀತಿ ಅಮರ, ಮನವ ಚಂದ ಚೋರ ನಮ್ಮ ಪ್ರೇಮ ಚಂದಿರ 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 ಚಂದಿರ. ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ. ನನ್ನ ಹೃದಯ ವೀಣೆ ಮೀಟಿ ಅನುರಾಗ ಹಾಡಿದೆ, ನಿನ್ನ ಕಂಡೋದ ಕನದ ಮೈಮಾಟ ಗೋರಿಯ ಮಾಡಿದೆ. ಬಾಳಿಗೆ ಬೀಕೆ ನನ್ನಲ್ಲಿ. ಕೊಡು ನೀ ಮನದ ಆಸೆಯು ಇರುವೆ ಜೊತೆಗೆ ಎಂದಿಗೂ. ಕೊಡು ನೀ ಮನದ ಆಸೆಯು ಇರುವೆ ಜೊತೆಗೆ ಎಂದಿಗೂ. ಸಂಗಾತಿಯೇ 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 ಸಂಗಾತಿಯೇ. ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ. ನನ್ನ ನಿನ್ನ ಮಿಲನ ಎಂದು ಸೇರಿ ಪ್ರೇಮ ಗೀತೆಯು, ನಮ್ಮಯ ಪ್ರೇಮ ಮುಗಿಯದ ಕದನ ಹೊಸತನ ತಂದಿತು.
ನೀಡುವೆ ಮನದ ಬಯಕೆಯು, ತೀರಿಸು ಮನದ ಆಸೆಯು, ನೀಡುವೆ ಮನದ ಬಯಕೆಯು, ತೀರಿಸು ಮನದ ಆಸೆಯು. ಸಂಗಾತಿಯೇ, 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 ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನೀನೇ ಚಂದ್ರಮ, ನಿನ್ನ ಪೂರ್ಣಿಮಾ, ಮನವ ಕದ್ದ ಚೆಲುವೆ, ನನ್ನ ಪ್ರೇಮ ದೊರವೆ, ಮನವ ಕದ್ದ ಚೆಲುವೆ, ನನ್ನ ಪ್ರೇಮ ದೊರವೆ, ಸ್ವರ್ಗದ ಅಪ್ಸರೆ, ಅಪ್ಸರೆ, ಅಪ್ಸರೆ.
ನನ್ನ ಪ್ರೇಯಸಿ ಈ ಬ್ರಹ್ಮನ ತೋಟಕ್ಕೆ ಇಲ್ಲಿ ಮುದ್ದಾಡುತ್ತಿರುವ ದೃಶ್ಯ ಸತ್ಯವೇ? ಇಲ್ಲ, ಖಂಡಿತ ಇಲ್ಲ. ನನ್ನ ಪ್ರೇಯಸಿ ನನಗೆ ಮೋಸ ಮಾಡುವಳಲ್ಲ. ಆದರೂ ನನಗೇಕೋ ಈ ಹೆಣ್ಣನ್ನು ನೋಡಿದರೆ ನನ್ನ ಪ್ರೇಯಸಿ ಸುಮಳಂತಲೇ ಕಾಣಿಸುತ್ತಿರುವಳಲ್ಲ. ನನ್ನ ಕಣ್ಣಿಗೆ ಏನಾದರೂ ಮಂಜಾಗಿರಬಹುದೇ? ಅಥವಾ ಇದು ವಿಧಿ ಆಡಿಸುವ ನಾಟಕವೇ? ಏನೆಂದು ತಿಳಿಯಲಿ ನಾನು? ಸುಮಾ, ಓ ಸುಮಾ, ನೀನೋ ಅಥವಾ ನಿನ್ನ ರೂಪದಲ್ಲಿರುವ ಬೇರೆಯೋ? ಈ ವಿಧಿ ಆಡಿಸುವ ನಾಟಕದಲ್ಲಿ ನನ್ನ ಪಾತ್ರಧಾರಿಯೇ? ಇದು ಕನಸು ನನಸು? ಇದನ್ನು ನಾನು ಹೇಗೆ ನಂಬಲಿ? ಪ್ರೀತಿಸಿದ ಪ್ರೇಯಸಿಯಿಂದ ನನ್ನನ್ನು ಬಿಟ್ಟು ದೂರ ಹೋಗುತ್ತಿದ್ದಾಳೆ. ಇದು ನಿಜವೋ ಅಥವಾ ಸುಳ್ಳು?
ಏ ಗೂಬೆ, ಅಷ್ಟೊಂದು ಯಾಕೆ ತಲೆ ಕೆಡಿಸ್ಕೊಂಡು ನೋಡ್ತಾ ಇದ್ದೀಯ? ನಾನು ಬೇರೆ ಯಾರು ಅಲ್ಲ, ನಿನ್ನ ಪ್ರೇಯಸಿ ಸುಮಾನೆ.
ಓ, ಇದು ಕನಸಲ್ಲ, ನಾನು ನೋಡುತ್ತಿರುವ ದೃಶ್ಯ ಸತ್ಯ. ಏ ಸುಮಾ, ನನಗೆ ಪ್ರೀತಿ ಬೇಡವಾದರು ನನ್ನ ತಂಗಿ ಆಸೆಯಂತೆ ನಿನ್ನ ಪ್ರೀತಿಸಿದೆ. ಆದರೆ ನೀನೇಕೆ ನನಗೆ ಮೋಸ ಮಾಡಿಬಿಟ್ಟೆ, ಮೋಸ ಮಾಡಿಬಿಟ್ಟೆ? ಹಣ, ಆಸ್ತಿ, ಅಂತಸ್ತಿಗೆ ಬೆಲೆ ನೀಡಿ ಈ ಚತುರ್ಮುಖ ಬ್ರಹ್ಮನಿಗೆ ಆದರದ ಸೆರೆಬೇಸಿ ಬಿಟ್ಟೆ ಅಲ್ಲೇ, ತಿರುಗಾಸಿ ಬಿಟ್ಟೆಯಾ? ಹೇಳು, ನೀನೇ ಹೇಳು, ನೀನು ನನ್ನ ಪ್ರೇಯಸಿಯೋ ಅಥವಾ ಅವನ ಸೂಳೆಯೋ ಏನೆಂದು ತಿಳಿಯಲು ನೀನೇ ಹೇಳು ಗೆಳತಿ, ನೀನೇ ಹೇಳು. ನನ್ನ ಪ್ರೀತಿಯನ್ನು ದೊಡ್ಡ ಎಮ್ಮರವಾಗಿ ಬೆಳೆಸಿ ಆ ಎಮ್ಮರಕ್ಕೆ ಕೊಡಲಿನ ಪೆಟ್ಟು ಹಾಕಲು ನಿನಗೆ ಮನಸ್ಸಾದರೆ ಹೇಗೆ ಬಂತೆ? ನಿನಗೆ ಮನಸ್ಸಾದರೆ ಹೇಗೆ ಬಂತೆ? ನಿನಗೆ ಮನಸ್ಸಾದರೆ ಹೇಗೆ ಬಂತು?
ನೋಡು ಪ್ರಭು, ಇವನಿಗೆ ತಲೆ ಕೆಟ್ಟು ವಿಪರೀತವಾಗಿ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದ್ದಾನೆ. ಅದೇನಾಗಿದೆ ಅಂತ ಸ್ವಲ್ಪ ವಿಚಾರಿಸಿಕೋ.
ಲೇ ತಿರುಬೋಕಿ ನನ್ನ ಮಗನೇ, ಅವಳನ್ನು ಪ್ರೀತಿಸಿದ ಪ್ರಿಯಕರ ನೀನಾಗಿರಬಹುದು. ಆದರೆ ಇಂದು ಅವಳ ಬಾಳಿಗೆ ಚಿನ್ನದ ತಾಳಿಯನ್ನು ಕಟ್ಟಿ ಮದುವೆಯಾಗುವ ಬಹುದೂರ್ ಗಂಡ ನಾನಾಗಿರುವೆ ಮಗನೇ. ನಾನು ಒಲೆದರೆ ವಿಶ್ವರೂಪ, ಮುನಿದರೆ ಕಾಳಿಂಗ ಸರ್ಪ. ಸುಮ್ಮನೆ ಸಂತೋಷದ ಅಲೆಯಲ್ಲಿ ತೇಲಾಡುವ ನಮ್ಮಿಬ್ಬರ ಸಲ್ಲಾಪಕ್ಕೆ ಅಡ್ಡಿಯಾಗಬೇಡ. ಎಲ್ಲಾದರೂ ಕಾಣದಂತೆ ಹೊರಟು ಹೋಗುವ.
ಓ, ನನ್ನ ಪ್ರೇಮ ದೇವತೆ ದೂರವಾದ ಮೇಲೆ ಹೇ, ನನ್ನ ಪ್ರಾಣ ಯಾವ ಲೆಕ್ಕ? ನನ್ನ ಪ್ರಾಣವನ್ನು ನೀನು ನಿನ್ನ ಕೈಯಾರೆ ಕೊಂದು ಬಿಡು. ಆದರೆ ನೀನು ಒಂದೇ ಒಂದು ನಿಮಿಷ ಸುಮ್ಮನಿರು. ನಾನು ನಿನ್ನ ಜೊತೆಯಲ್ಲಿ ಮಾತನಾಡಲಾರೆ. ನನ್ನ ಮಾತಾಡಿದರೂ ನನ್ನನ್ನು ಪ್ರೀತಿಸಿ ಮೋಸಗೈದ ಈ ಎಮ್ಮರ ಜೊತೆ ಮಾತ್ರ. ಹೇ ಸುಮಾ, ಬಡತನದಲ್ಲಿ ಬೆಳೆದ ಈ ಜೀವಿಗೆ ಪ್ರೇಮ ಎಂಬ ಸುಖದ ಸೌಂದರ್ಯ ಸಮೃದ್ಧಿ ಕೋಟೆ ಕಟ್ಟುವೆ ಎಂದು ನುಡಿದು ಮಾತುಗಳು ಇನ್ನು ನಿನಗೆ ಮರೆತು ಹೋಯಿತೆ? ಹೇ ಗೆಳತಿ, ನಾನು ನಿನ್ನನ್ನು ಪ್ರೀತಿಸಿ ಎಂದು ನುಡಿದಾಗ ಪ್ರೀತಿ ಎರಡು ದೇಹ ಸೇರುವುದಲ್ಲ, ಎರಡು ಮನಸ್ಸು ಸೇರುವುದು ಎಂದು ನುಡಿದವಳು ನೀನು. ಆದರೆ ನೀನಿಂದು ನನ್ನ ಬಡತನಕ್ಕೆ ಬೆಲೆ ಕೊಡದೆ ಹಣದಾಸದ ಮೋಹದ ಬೆಲೆಗೆ ಬಲಿಯಾಗಿ ನನ್ನ ಪವಿತ್ರ ಪ್ರೀತಿಗೆ ಏಕೆ ಬೆಲೆ ನೀಡಲಿಲ್ಲ ಹೇಳು ನೀನ್ ಪ್ರೇಯಸಿ, ನೀನೇ ಹೇಳು.
ಏ ಸಾಕು, ಬಾಯಿ ಮುಚ್ಚು. ನೋಡು, ನಾನು ನಿನ್ನ ಪ್ರೀತಿಯನ್ನ ಇದೀಗ ತಾನೇ ಮರೆತು ಹೋಗಿದ್ದೇನೆ. ನಾನು ಜೀವನದಲ್ಲಿ ಚೆನ್ನಾಗಿರ್ಬೇಕು ಎನ್ನುವ ಬಯಕೆಯಿಂದ ಈ ಶ್ರೀಮಂತನನ್ನ ಪ್ರೀತಿಸಿ ಮದುವೆಯಾಗಬೇಕು ಅನ್ನೋ ನಿರ್ಧಾರ ಮಾಡಿದ್ದೇನೆ. ಅಷ್ಟೇ ಅಲ್ಲ, ನೋಡು, ನಾನೇನೋ ನಿನ್ನ ಮನಸಾರೆ ಪ್ರೀತಿ ಮಾಡ್ಲಿಲ್ಲ. ಏನೋ ನಿನ್ನ ತಂಗಿ ಇಷ್ಟಪಟ್ಲಲ್ಲ ಅಂತ ಅವಳ ಸಂತೋಷಕ್ಕಾಗಿ ನಿನ್ನನ್ನ ಪ್ರೀತಿ ಮಾಡುವಂತೆ ನಟನೆ ಮಾಡಿದೆ ಅಷ್ಟೇ. ನೋಡು, ಜೀವನದಲ್ಲಿ ಪ್ರೀತಿ ಮುಖ್ಯ ಅಲ್ಲ, ಜೀವನ ಮಾಡ್ಬೇಕಂದ್ರೆ ಹಣ ಹಣ ಇರಬೇಕು ಮರಿ. ನನಗೆ ನನ್ನ ಜೀವನದಲ್ಲಿ ಹಣವೇ ಮುಖ್ಯ.
ಶಭಾಷ್, ಮೆಚ್ಚಿದ ಕಣ ನಿನ್ನ ವೇದವಾಕ್ಯದ ಮಾತುಗಳನ್ನು. ಕಣ್ಣಿಗೆ ಕಾಣದ ಕುರುಡನ ಬಳಿಗೆ ಬೆಳದಿಂಗಳಾಗಿ ಬರುವೆ ಎಂದು ನುಡಿದು, ಅಮಾವಾಸ್ಯೆಯ ಕಾರು ಮೋಡಗಳ ಕಾರುಗತ್ತಲೆಯಲ್ಲಿ ಬೆಂಕಿಯ ಮಳೆಯನ್ನು ಸುರಿಸುವ ಸುರ ಸುಂದರಿ ನೀನಾಗಿ ಬಿಟ್ಟೆ ಇಲ್ಲಿ. ನಿನಗಿದು ನ್ಯಾಯವೇ? ಓ ನನ್ನ ಗೆಳತಿ, ಪ್ರೀತಿ ಎಂಬ ಪ್ರೇಮ ಮಂದಿರವನ್ನು ಕಟ್ಟಿ ಆ ಮಂದಿರದಲ್ಲಿ ನಾನಾಗುವೆ ನಿನ್ನ ಹೃದಯದ ರಾಣಿ ಎಂದು ನುಡಿದು ನನ್ನ ವಿಷವನ್ನಿಟ್ಟು ನನ್ನ ಪವಿತ್ರ ಪ್ರೀತಿ ಏಕೆ ಬೆಲೆ ನೀಡಲಿಲ್ಲ? ಅಮೃತವೆಂಬ ವಿಷವನ್ನು ನೀಡಿ ಆ ವಿಷದ ಜ್ವಾಲೆಯಲ್ಲಿ ನನ್ನನ್ನು ಸುಟ್ಟು ಬೂದಿಯಾಗುವಂತೆ ಮಾಡಿಬಿಟ್ಟೆ ಅಲ್ಲೇ, ಸುಟ್ಟು ಬೂದಿಯಾಗುವಂತೆ ಮಾಡಿಬಿಟ್ಟೆ. ಇದು ನಿನಗೆ ಸರಿಯೇ? ಬಿಸಿಲೆಂಬ ಬೆಂಗಾಡಿನಲ್ಲಿ ತಿಳಿ ನೀರಿಗಾಗಿ ನಾನು ಕಾದು ಕುಳಿತೆ. ಆ ತಿಳಿ ನೀರು ನೀನು ಆಗುವೆ ಅಂತ ನಾನು ಅಂದುಕೊಂಡರೆ ಆ ತಿಳಿ ನೀರಿನ ಬದಲಾಗಿ ನನ್ನ ದೇಹವನ್ನು ಸುಡುವ ಬೆಂಕಿ ಬಿರುಗಾಳಿ ನೀನಾಗಿ ಬಿಟ್ಟೆ ಅಲ್ಲೇ, ನೀನಾಗಿ ಬಿಟ್ಟೆಯ. ಆ ದೇವರು ನಿನ್ನನ್ನು ಕ್ಷಮಿಸುವನೇ? ಛೇ! ಅದು ಎಂದಿಗೂ ಅಸಾಧ್ಯ ಗೆಳತಿ, ಅದೆಂದಿಗೂ ಅಸಾಧ್ಯ.
ಏಯ್, ನೋಡು, ನನ್ನ ಹೃದಯದಲ್ಲಿರುವ ನಿನ್ನ ಭಾವಚಿತ್ರವನ್ನ ಇದೀಗ ತಾನೇ ಕಿತ್ತು ಬಿಸಾಕ್ತಾ ಇದ್ದೇನೆ. ನನಗೆ ಜೀವನದಲ್ಲಿ ಬೇಕಾಗಿರುವುದು ಹಣ. ಹರೆಯದ ವಯಸ್ಸಿನಲ್ಲಿ ಎಂತೋ ತಪ್ಪು ಮಾಡಿದ್ದಕ್ಕೆ ಪ್ರಾಯಶ್ಚಿತ ಪಟ್ಟುಕೊಂಡು ಕಾಲ ಕಳೆಯುವ ಹೆಣ್ಣು ನಾನಲ್ಲ. ಅದನ್ನೆಲ್ಲ ಮರೆತು ಮುಂದುವರೆದು ಹಣವೇ ನನ್ನ ಜೀವನದ ದಾರಿ ಅಂತ ನಂಬಿ ನಡೆಯುವವಳು ನಾನು. ಅಂಥದ್ರಲ್ಲಿ ನಿನ್ನ ಪ್ರೀತಿ ಯಾರಿಗೆ ಬೇಕೋ ಬ್ರಹ್ಮ? ಬಾ, ಈ ದಡ್ಡನ ಜೊತೆ ಮಾತನಾಡ್ತಾ ನಿಂತ್ರೆ ನಮ್ಮದೇ ಟೈಮ್ ವೇಸ್ಟ್ ಆಗುತ್ತೆ. ಬಾ, ನಾವಿಲ್ಲಿಂದ ಹೋಗೋಣ.
ನಾನು ಬಯಸಿದ ಸೌಂದರ್ಯವತಿ ಇಂದು ನನ್ನ ಪಾಲು. ಈ ರಾಜ ಚತುರ್ಮುಖ ಬ್ರಹ್ಮಂತ ಕಂಡ ಕನಸು ಇಂದಿಗೆ ನೆರವೇರಿತು. ಈ ಬ್ರಹ್ಮನಿಗೆ ಎದುರಾದವರು ಈ ಭೂಮಿ ಮೇಲೆ ಉಳಿಯಲು ಅಸಾಧ್ಯ. ಲೇ ನವೀನ, ಇನ್ನು ಮುಂದೆ ನೀನು ಈ ಊರಿನಲ್ಲಿ ಬೀದಿ ಬೀದಿಯಲ್ಲಿ ಹುಚ್ಚನಂತೆ ತಿರುಗಾಡಲೇಬೇಕು ಮಗನೇ. ಸುಮಾ, ಬಾರೆ ಹೋಗೋಣ ಬಾ.
ನಿಲ್ಲು ಸುಮಾ, ನಿಲ್ಲು. ವೈಶಾಖ ಮಾಸದಲ್ಲಿ ಸಪ್ತ ಸಾಗರವೇ ಮರೆತಂತೆ, ಮರದಲ್ಲಿ ಕೂಗುವ ಕೋಗಿಲೆಗೆ ಮೂಕವಾದನ ಬೇಲಿ ಹಾಕಿದಂತೆ ಈ ನನ್ನ.
ಗರುಡನ ಜೊತೆ ಸೇರಿಕೊಳ್ಳಲು ನಿನಗೆ ಮನಸ್ಸಾದರಿಗೆ ಬಂತೆ ಮಾಯದ ಮಾಯಂಗಿನೇ? ನಾ ನಡೆಯುವ ದಾರಿಯಲ್ಲಿ ಅನು ದಿನವೂ ಅನು ಕ್ಷಣವು ನಿನ್ನ ಜೊತೆಯಲ್ಲಿ ನಡೆಯುವೆನೆಂದು ನುಡಿದ ಮಾತು ಮರೆತು ನನ್ನ ಕುರುಡು ಪ್ರೇಮಕ್ಕೆ ಬಿದ್ದು ವಿಷವನ್ನಿಟ್ಟು ನನ್ನನ್ನೇ ಬಲಿಯನ್ನಾಗಿಸಿಬಿಟ್ಟೆಯಾ? ಹೇ ಪ್ರೇಮ ದ್ರೋಹಿ! ಓ ನನ್ನ ಸುಮ, ನನ್ನ ಪ್ರಾಣಕ್ಕೆ ಪ್ರಾಣವಾಗಿ, ನನ್ನ ಉಸಿರಿಗೆ ಉಸಿರಾಗಿ, ನಿನ್ನ ಹೃದಯದಲ್ಲಿ ಮಹಾರಾಣಿಯಂತೆ ಮೆರವೆ ಎಂದು ಹೇಳಿದ್ದು ಈಗೇಕೆ ನನ್ನ ಹೃದಯಕ್ಕೆ ಪ್ರೇಮದ ಬರಸಿಡಲು ಬರಸಿ ಹೊರಟು ಹೋದೆ ಹೇಳೇ ಪ್ರೇಮ ದ್ರೋಹಿ? ಪ್ರೀತಿ ಪ್ರೇಮವೆಂಬ ವಿಷಯದಲ್ಲಿ ವಿಷ ಕೂಡ ಅಮೃತವಾಗುತ್ತದೆ ಎಂದು ನಾನು ನಂಬಿದ್ದೆ. ಆದರೆ ಪ್ರೀತಿಸಿದ ಪ್ರೇಯಸಿ ಮೋಸ ಮಾಡಿದಾಗ ಆ ದೇವರು ಅಮೃತವನ್ನು ಕೂಡ ವಿಷವನ್ನಾಗಿ ಮಾಡುತ್ತಾನೆ ಎಂದು ನಾನು ನಂಬಿರಲಿಲ್ಲ ಗೆಳೆಯರೇ, ನಾನು ನಂಬಿರಲಿಲ್ಲ. ಈ ಪ್ರೀತಿ ಪ್ರೇಮ ಎಂಬುದು ಎಲ್ಲ ಸುಳ್ಳು. ಪ್ರೀತಿಯ ಪ್ರೇಮದ ಬಲೆಯಲ್ಲಿ ಬಿದ್ದವನಿಗೆ ಸಿಗುವುದು ನೋವಿನ ದುಃಖದ ಛಾಯೆ. ಓ ನನ್ನ ಬಡ ಪ್ರೇಮಿಗಳೇ, ನೀವೆಂದಿಗೂ ಈ ಪ್ರೀತಿಯ ಬಲೆಯಲ್ಲಿ ಬೀಳದಿರಿ. ಇದೇ ನನ್ನ ಬೇಡಿಕೆ. ಬಡವನಿಗೆ ಪ್ರೀತಿ ಸಿಗುವುದು ಅದೆಂದಿಗೂ ಅಸಾಧ್ಯ. ಒಂದು ವೇಳೆ ಆ ಪ್ರೀತಿ ಸಿಕ್ಕರೂ ಕೊನೆವರೆಗೂ ಉಳಿಯಲಾರದು. ಇದೇ ಸತ್ಯ. ಹೇ ದೇವ, ಈ ನನ್ನ ಘೋರ ಕಥೆಯನ್ನು ಕಂಡು ಗುಡಿಯಲ್ಲಿ ಕಲ್ಲಾಗಿ ಕಣ್ಮುಚ್ಚಿ ಯಾಕೆ ಕುಳಿತಿರುವೆ? ನಿನ್ನ ಉರಿಗಣ್ಣನ್ನು ತೆಗೆದು ನನ್ನನ್ನು ಸುಟ್ಟು ಭಸ್ಮ ಮಾಡು. ಇಲ್ಲವಾದರೆ ಕಣ್ಣೀರಿನ ಕಡಲಿನಲ್ಲಿ ಮುಳುಗು ಹೋಗುತ್ತಿರುವ ಈ ಬಡವನ ಬಾಳಿಗೆ ದಾರಿ ತೋರು ದೇವಾ, ದಾರಿ ತೋರು.